ಗಿಫ್ಟ್ ನೋಡಕ್ಕೆ ಸುತ್ತ ಕಾಯ್ಕೊಂಡು ಕೂತವ್ರೆ, ನಾವು ಕೂತಿದೀವಿ ಸುತ್ತ. ಆನ್ ಮಾಡಿದ್ಯಾ?
ಹ್ಮ್.
ಖುಷಿ ಕೊಟ್ಟಿರೋದು. ನಂಗೆ ನ್ಯಾಚುರಲ್ ವಾಯ್ಸ್ ಏನು ಎಡಿಟ್ ಮಾಡಲ್ಲ,
ಏಯ್
ಇಲ್ಲಾಂದ್ರೆ ಹೆಸರುಗಳು ಎದ್ರಲ್ಲ ನೆನ್ಪಿರ್ತದೆ ಅಂತ.
ಹ್ಮ್ ಹ್ಮ್ ಹೆಸರುಗಳೆಲ್ಲ ನೆನಪು.
ಹಾ, ರಿಷಿ ಫ್ರೆಂಡ್ ಅವರು ಖುಷಿ ಕೊಟ್ಟಿರೋದು. ಜಾಸ್ತಿ ರಾಧಾಕೃಷ್ಣನೇ ಕೊಟ್ಟಿರ್ತಾರೆ.
ನನ್ನ ನನ್ನ ಫ್ರೆಂಡ್ ಹಾಕಿರ್ತಾರೆ ಅಮ್ಮ, ನನ್ನ ನನ್ನ
ಫಸ್ಟ್ ಗಿಫ್ಟು
ತಿಂದು ಮಕ್ಕೊಡ್ಬಿಟ್ಟಳೆ ಮತ್ತೆ.
ಫ್ರೆಂಡು.
ಫಸ್ಟ್ ಗಿಫ್ಟು ನನ್ನ ಮಗನ ಸ್ಕೂಲ್ ಫ್ರೆಂಡ್ ಅವರ ಅಮ್ಮ
ತೆಗಿಸ್ತದೆ.
ಹಾ, ಮಕ್ಕಳಿಗೆ
ಕೊಟ್ಟಿರೋದು.
ಕವರ್ ಹಂಗೆ ಇರ್ಲಿ, ಅದು ವೈಟ್ ಕವರ್
ಕವರ್ ಬಿಚ್ಚಲ್ಲ, ಬರೀ ಫೋಟೋ.
ಹೋಗೈತಲ್ಲ ಕವರ್.
ನೀಟಾಗಿ ಕಾಣಿಸ್ತದಮ್ಮ. ರಾಧಾ ರಾಧಾಕೃಷ್ಣ ಚೆನ್ನಾಗಿದೆ.
ಚೆನ್ನಾಗೈತೆ.
ಫಸ್ಟ್ ಗಿಫ್ಟ್
ಹ್ಮ್.
ಫಸ್ಟ್ ಇರ್ತಾರ, ಫಸ್ಟ್ ಓಪನ್ ಮಾಡಿರೋ ಗಿಫ್ಟು.
ಸೊ ಅದೇ ಫಸ್ಟ್ ಓಪನ್ ಮಾಡಿರೋ ಗಿಫ್ಟು.
ನಾನು
ನೆಕ್ಸ್ಟ್ ಬಂದು from Ranjita and Chetan family.
ಕತ್ರೀಸ್ಕೊ ಮಕ್ಕೆ ಯಾಕೆ ಇಡ್ತೀರ ಚಾಕಲ್ಲಿ
ಹತ್ರ ಐತೆ ಇಲ್ಲಿ.
ಏನದು?
ಇದೇನು ಅಂತ ಗೊತ್ತಿಲ್ಲ, ಏನೋ ಡಿಫ್ರೆಂಟ್ ಐತೆ.
ಮೇಕಪ್ ಬಾಕ್ಸ್
ಅಲ್ಲ,
ಗಡಿಯಾರ ಇರ್ಬೋದು ಅನ್ಸುತ್ತೆ.
ಅಚ್ಚಾ,
ಏನೋ ಡಿಫ್ರೆಂಟ್ ಆಗೈತೆ. ಆಮೆ
ಹ್ಮ್ ಶೋಕೇಸ್ಗೆ
ಹಾ, ದೇವ್ರ ಮನೆಗೆ ಇಡ್ಬೋದು.
ಆಮೆ ಮತ್ತೆ
ಪ್ಲೇಟ್ ಅಮ್ಮ ಇಡಕ್ಕೆ.
ಹ್ಮ್
ಸೊ ನೋಡ, ಏನಿಲ್ಲ ಒಂದು
ದೇವ್ರ ಮನೆಗೆ
ದೇವ್ರ ಮನೆಗೆ ಇಟ್ಕೊಳಗ.
ಹ್ಮ್ ದೇವ್ರ ಮನೆಗೆ ಇಟ್ಬಿಡಿದ. ಅಲ್ಲಿ ಇಲ್ಲಿ ಯಾಕೆ ಹೋಗ್ತದೆ ಮನಸ್ಸು ಇಟ್ಕೊ.
ನೆಕ್ಸ್ಟ್
ಎರಡು ನೆಕ್ಸ್ಟ್ ಚಿಕ್ಕ ಚಿಕ್ಕ ಓಪನ್ ಮಾಡಕ್ಕೆ.
ನಿಧಾನ ಇರು ಇರು ಆ, ನಿಧಾನಕ್ಕೆ. ಅದೇನು ಲೇಬಲ್ಲ?
ನೆಕ್ಸ್ಟ್ ಬಂದು ಕೀರ್ತಿ ದೊಡ್ಡಗೋಲ್ರಟ್ಟಿ.
ನೀರೇನು ಅಕ್ಕಿ ತರಕ್ ಹೋದ್ರೆ ಬರ್ಲಿಲ್ಲ.
ಹಾ, ಕೀರ್ತಿ ದೊಡ್ಡಗೋಲ್ರಟ್ಟಿ.
ಅದೇನೋ ಮನೆ ಮತ್ತೆ ಕಿತ್ಕೊಂಡ್ ತೊಡೋದು ಇಸ್ಕೋ. ನಿಧಾನಕ್ಕಿರ ಮಗ್ನೆ.
ಇದು ನಮ್ಮ ಕಸ್ಟಮರ್ ಕೊಟ್ಟಿರೋದು.
ಏನದ?
ಬಾಕ್ಸ್, ಸ್ಟೀಲ್ ಬಾಕ್ಸ್, ಊಟದ್ದು
ರಿಷಿಗೆ ಊಟ ಕೊಟ್ಟು ಕಳ್ಸಕ್ಕೆ. ಅದ್ರ ತುಂಬಾ ತಿಂದ್ರೆ ಅವತ್ ಭೀಮ ಅದ ಅಂತ.
ಫಸ್ಟ್ ಇದೆತ್ತು.
ಬಾಕ್ಸ್ ಕೊಟ್ಟಿದ್ರು.
ಚೆನ್ನಾಯ್ತು ಆರ್ಟ್ ಬಾಕ್ಸ್ ಸ್ಟೀಲ್ದು.
ಚೆನ್ನಾಗೈತೆ ಹಾಟ್ ಬಾಕ್ಸ್ ತರದಲ್ಲ.
ಅಷ್ಟೇ.
ಹಾ, ಹಾಟ್ ಬಾಕ್ಸ್. ನಮ್ಮ ನವೀನಿಗೆ ಊಟ ಕೊಡಕ್ ಆಯ್ತದ ಇದು ಹಾಟ್ ಬಾಕ್ಸ್.
ಮೇಲ್ಗಡೆ ಏನಾದ್ರು
ನಂಗೆ
ಹ್ಞೂ, ನಿನಗೆ ನಮ್ಮನೆ.
ನಿನ್ಗೇನೆ.
ಅವಳ
ಹ್ಮ್ ಆ ಕಡೆ
ಆಮೇಲೆ ಇದೊಂದು ಇದೊಂದು
ನೆಕ್ಸ್ಟ್
ಅಮ್ಮ
ಅವಳ.
ಬಂದು
ದೊಡ್ಡ ಒಂಚೂರು ಎತ್ಕೋಬೇಕು,
ಇಟ್ಟು.
ಇದು ಬಂದು
ಆ ಇಲ್ಲ, ಅದನ್ನ ಈ ತರ ಇರೋದ್ ನಮ್ಗೆ
ಹಿಂಗಿಡ್ತೀವಿ.
ಸ್ಯಾರಿ.
ಆಗಲ್ವಾ?
ಏನು?
ಅಲ್ಲ, ಆಗೈತೆ ವಿಡಿಯೋ ಆಯ್ತಾಯ್ತು.
ಹ್ಮ್.
ಹಿಂಗೆ ಇಟ್ರೆ ಇವಾಗ ಅದನ್ನ ಆಫ್ ಮಾಡ್ಕೊಂಡು ಈ ತರ ಇರೋದ್ ಆಗಲ್ವಾ
ಅಮ್ಮ,
ಇದು ಬಂದು
ನಮ್ಗೆ?
ಅನ್ನ
ನಮ್ಮ
ಡ್ರೆಸ್
ಅಲ್ಲಿ ತಗೊಂಡು ಹೋಗಕ್ಕಲ್ಲ.
ಅತ್ತೆಯವರ ಅಣ್ಣವರ ಮಿಸ್ಸಸ್ ಕೊಟ್ಟಿದ್ರು.
ಯಾರು?
ಕುಮಾರ ಇಂದ್ರ ಇಂದ್ರಾಂಟಿ ಕೊಟ್ಟಿರೋದು ಸ್ಯಾರಿ.
ಇಂದ್ರತೆ.
ಅಯ್ಯೋ ಅಣ್ಣ, ಅತ್ತಿ ಹೊಸಿರ ತರ್ಬೇಕು ತಾನೇ ಈಗ.
ನೆಕ್ಸ್ಟ್
ನಿಂಗೆಲ್ಲ ಕೊಡ್ತೀನಿ ಜಲ್ದಿ ಕಲಿ.
ನಮಿತಾ ಗೌಡ ಅಂದ್ರೆ ನನ್ನ ಮಗನ ಸ್ಕೂಲ್ ಅವರು,
ಸೈಡ್ಗೆ
ಇಲ್ಲ
ನನ್ನ ಮಗನ ಸ್ಕೂಲ್ ಫ್ರೆಂಡ್.
ಎಲ್ಲ ಕ್ಲೋಸ್
ಎಲ್ಲ ರಿಷಿ ಫ್ರೆಂಡೇ ಗಿಫ್ಟ್.
ಎಲ್ಲ ರಿಷಿ ಫ್ರೆಂಡ್ ಇದು ಗಿಫ್ಟು. ಅವರ ಮಮ್ಮಿದು, ರಿಷಿ ನಮಿತಾ ಮಮ್ಮಿ.
ಬಿಡು, ಅದಕ್ಕೆ
ಒಂದ್ ಪಾತ್ರೆನಾರ ತಂದ್ರ ಏನು ಮಾಡ್ತಾರಲ್ಲಪ್ಪ.
ಇವರು
ಚೆನ್ನಾಯ್ತು ಬುದ್ಧ.
ನಾವು ಸಣ್ಣ ಕುಕ್ಕರ್ಗೆ ಹಾಕತ್ತಲ್ವ?
ರಾಧಾಕೃಷ್ಣ, ಇವರು ಬುದ್ಧ.
ಇಲ್ವಲ್ಲಣ್ಣ,
ಈ ಕುಕ್ಕರ್ಗೆ ಹಾಕಿ ಸಾಕಾಯ್ತು ಇದಕ್ಕೆ.
ಇಲ್ವ ಎಲ್ಲ ಅದಕ್ಕೆ ಹಾಕಕ್ಕೇನೆ ಆ
ನೆಕ್ಸ್ಟ್ ಬಂದು
ಅದ್ರ ಮ್ಯಾಕೆ ಫೋಟೋ
ಪಾತ್ರೆ ಇದು.
ಫ್ರಮ್ ರವಿ.
ಬೇಕೆ?
ಇದು ಬಂದು ರವೀಣರ್ ಇರ್ಬೇಕು ಅವ್ರ ಗಿಫ್ಟ್ ಏನೋ ಇದು.
ಪಲಾವ್ ಅಷ್ಟೊಂದು ಪಲಾವ್ ಐತೆ, ಏನು ವೈಟ್ ರೈಸ್ ಮಿಕ್ಕಿಟ್ರೆ ಅದು ಸಾಕು.
ಅಷ್ಟೇ. ಹಾ, ಇದು ಬಂದು
ಎಲ್ಲಾರು ಪಲಾವ್ ತಿನ್ಬೇಕಲ್ಲ.
ಪಲಾವ್ ಯಾರು ತಿನ್ನಕ?
ನಮ್ಮ ಮನೆಯವರ ದೊಡ್ಡಪ್ಪನ ಮಗಂದು.
ತಿಂತಾರೆ ಎಲ್ಲ, ತಿನ್ ತಿಂದಲ್ಲ ತಿಂದ್ರೆ ತಿಂತಾರೆ, ತಿಂದ್ರೆ ಹೋಯ್ತಾರೆ.
ವಾಯ್ಸ್ ಕೇಳಿಸ್ತಾ ಇದೆ, ಕೇಳಿಸ್ತಾ ಇಲ್ವಾ?
ಏ, ಇದ್ರಲ್ಲಿ
ಕೇಳಿಸ್ತೈತಿ,
ಇವರೆಲ್ಲ
ಒಂದ್ ಎತ್ತಿಲ್ಲ ಏನು ಅಳಿಯಕ್ಕಿಲ್ಲ, ಏನು ಇಲ್ಲ.
ಜಾಸ್ತಿ ಇವ್ರೇ ಮಾತಾಡ್ತಾವ್ರೆ.
ಅದ್ರಲ್ಲೇ ಯಾಕಂತೆ?
ಎಲ್ಲ ಆಗಲ್ವಾ? ಇದೇನು ಇಷ್ಟೊಂದು
ಸಾಂಬಾರ್.
ಮೊಬೈಲ್ ಕುಂಟಾಗೈತ್ರಿ.
ಈ ರ್ಯಾಪರ್ಗಳು ಬಿಚ್ಚದೆ ಆಯ್ತು. ಇರೋ ಬರತ್ತಾಗೆಲ್ಲ ಪಾಪ ಕಾಸು ಕೊಟ್ಟು ಹೊಡಸ್ಕೊಂಡ್ ಬಂದಿರ್ತಾರೆ ನಾವೆಲ್ಲ.
ಬಾಟ ಬಾಟ ಇಟ್ಕೊಂಡು ತುಂಬಾ
ಏನ್ ಮಾಡಕ್ ಅಂತ.
ಗಡಿಯಾರ ಇರ್ಬೋದು ಅನ್ಸುತ್ತೆ.
ಯಾವಾಗ ಬೇಕಾದ್ರೂ ಹೊಡಿತಾನೆ.
ಗಡಿಯಾರ
ಗಡಿಯಾರ ಗಡಿಯಾರ ಅಮ್ಮಂಗ.
ಚೆನ್ನಾಗೈತೆ.
ಚೆನ್ನಾಗಿದೆ.
ಸೂಪರ್ ಗಡಿಯ ಎತ್ತಕ್ ಬಿಡು ಅಶ್ವಿನಿ, ಜಾಗ ಇದ್ರೆ
ಹಾ, ಆಯ್ತಾ ಬಿಡ್ರಪ್ಪ.
ಅಮ್ಮ, ಎಷ್ಟು ಟೈಮು?
ಎಲ್ಲಿಗಿರ್ತೀರ?
ಸಖತ್ತಾಗೈತೆ.
ನೀಟಾಗಿ ಕವರ್ ಆಯ್ತಾಯ್ತಾ?
ಇಲ್ಲಪ್ಪ, ಇಷ್ಟು ಅಲ್ಲಿಗೆ ಹಾಕ್ತೆ.
ಟೈಮ್ ಎಷ್ಟು?
ಹಾ? ಮಳೆ ಇಲ್ಲ, ಮಳೆ ಇಲ್ಲ, ಬಿಡ್ರಿ ಬಿಡ್ರಿ, ಈಗ ಬೇಡ.
ಮಳೆ ಇಲ್ವಲ್ಲ.
ಟೈಮ್ ಎಷ್ಟು?
ಅಮ್ಮ, ಇವ್ನ ಈ ಕಡೆ ಕಿಡಮ್ಮ.
ಸಖತ್ತಾಯ್ತು.
ಯಾರು ಹಾಕಿರೋದಿಲ್ಲ?
ಚೆನ್ನಾಗಿ. ಇವರ ದೊಡ್ಡ ನಮ್ಮ ನವೀನ ದೊಡ್ಡಪ್ಪನವರು.
ಯಾರು ಹಾಕಿರೋದು?
ಇದು ನಮ್ಮ ಫೈನಾನ್ಸಿಯರು ಸತೀಶ್ ಅಣ್ಣ ಅವರು.
ಇವ್ರ ಮಾವ.
ಫೈನಾನ್ಸಿಯರು ಸತೀಶ್ ಅಣ್ಣ ಅವರು.
ಆಗ ನೀನೇನು ತರಂಗೆ ಇಲ್ಲ ಕಣಕ್ಕ.
ಯಾರು ಹಾಕಿರೋದು?
ಏನು ತರಂಗೆ ಅಲ್ವಾ?
ನಿನ್ಗೆ ಅವ್ರು ಗೊತ್ತಿಲ್ಲ, ಹೋಗು ಹೋಗು.
ನವೀನ ದೊಡ್ಡಪ್ಪ, ನಮ್ ದೊಡ್ಡಪ್ಪ.
ಏನ್ ಮನುಷ್ಯನ ನೀನು? ಯಾರ ಹಾಕಿದ್ರಿ? ಯಾರ ಯಾರ ಗೊತ್ತ ನಿನ್ಗೆ?
ನೆಕ್ಸ್ಟ್ ಒಂದು
ಕುಡಿದ್ಬಿಟ್ಟು ಒಂದ್ ತರ್ಗಾಡ್ತವೆ, ನನ್ಗೆ ಗೊತ್ತಿ ಬೇಜಾರಾಗ್ತದೆ
ಆ, ಇದು ಬಂದು ಅಮ್ಮ
ತಲೆಯಲ್ಲಿ ಅದು ಬರುತ್ತೆ, ನೀನು ಬೇರೆ ಮಾತಾಡ್ತೀಯ.
ಗಣಪತಿ ಚೆನ್ನಾಗೈತೆ.
ಈ ಕಡೆ ಇಡು. ಬೆಳ್ಳಿದು ಗಣೇಶ.
ಸುಮ್ಮನೆ.
ಬೆಳ್ಳಿದಾ?
ಹಾ, ನಮ್ ಫೈನಾನ್ಸ್ ಕೊಟ್ಟು ಸತೀಶ್ ಅಣ್ಣ.
ಸಖತ್ತಾಗೈತೆ.
ಬೆಳ್ಳಿದು ಸತೀಶ್ ಅಣ್ಣ ಫೈನಾನ್ಸ್.
ಅದೇ ಯಾರ್ ಹಾಕಿರೋದು?
ಜಾಗ ಐತೆ, ಇಲ್ಲಿ ಜಾಗ ಇಲ್ವಾ?
ನೆಕ್ಸ್ಟ್ ಬಂದು ಆ, ಇಸಾಕ್ ಮಂಡಿ, ಬಿ ಜಿ ಎಸ್ ಮಂಡಿ ಅವರು, ನಮ್ಮ ತರಕಾರಿ ಮಾರ್ಕೆಟ್ ಫ್ರೆಂಡು.
ಅಲ್ಲೇ ಜಾಗ ಇಲ್ಲ, ಇಲ್ಲಿ ಜಾಗ ಇಲ್ಲ.
ಇದೇ ನಿತ್ಯ ಸಣ್ಣ ನೀರು ನೀರು.
ಕುಡಿಯೋ ಗ್ಲಾಸು, ಜ್ಯೂಸ್ ಎಲ್ಲ ಕುಡಿಯೋದು.
ಹಾ, ಇದು ಇಸಾಕ್ ಮಂಡಿ ಅವ್ರದ್ದು ಗ್ಲಾಸ್ ಸೆಟ್ ಅಂತ ಅನ್ಸುತ್ತೆ.
ಹ್ಮ್.
ಹ್ಮ್.
ಹುಷಾರ್ಕ ನಾವು ಗ್ಲಾಸ್ ಐತೆ.
ಆ,
ಹಂಗೆ ಹಾಕ್ಬಿಡು ಪ್ಯಾಕ, ಹಂಗೆ ಹಾಕ್ಬಿಡು, ತೋರಿಸ್ಬಿಡು.
ಆ, ಗ್ಲಾಸ್ ಜ್ಯೂಸ್ ಜ್ಯೂಸ್ ಕುಡಿಯೋ ಗ್ಲಾಸ್,
ಯಾರಿಗೂ ತೋರಿಸ್ಬಿಡು, ಹಂಗೆ ಇಟ್ಬಿಡು.
ಹೆಂಗ್ ತೋರ್ಸಕ?
ಜ್ಯೂಸ್ ಕುಡಿಯೋ ಗ್ಲಾಸ್.
ಅದ್ರೊಳಗೆ ಎಣ್ಣೆ ಪಣ್ಣೆ ಎಲ್ಲ ಹಾಕ್ಕೊಡಿ.
ಹಂಗಿಡಮ್ಮ. ಆಮೇಲೆ ನೆಕ್ಸ್ಟ್ ಗಿಫ್ಟ್ ಬಂದು ನವೀನ್ ಅಶ್ವಿನಿ ಅಂತ ನಮ್ಮ ಹೆಸರನ್ನ ಬರ್ತಿತ್ತವ್ರೆ ಇವರು.
ಕಡಿಕೆ ಹಾಕೊಡು.
ಇದು ಯಾರ್ದು ಗಿಫ್ಟ್ ಅಂತ ಗೊತ್ತಾಯ್ತಲ್ಲ. ನವೀನ್ ಅಶ್ವಿನಿ ಅಂತ ನಮ್ಮ ಹೆಸರನ್ನ ಬರ್ದವ್ರೆ, ಅವ್ರ ಹೆಸರು ಬರ್ತಿಲ್ಲ.
ಇದು
ಕನ್ಫ್ಯೂಸ್ ಆಗುತ್ತೆ. ನೆನ್ಪ್ ಮಾಡ್ಕೊಂಡ್ರೆ ವಿಡಿಯೋದೆಲ್ಲ ಫೋಟೋಸ್ ನೋಡಿದ್ರೆ ಗೊತ್ತಾಗುತ್ತೆ ಯಾರು ಕೊಟ್ಟಿರ್ಬೋದು ಅಂತ.
ಅಮ್ಮ, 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 ರಾಧಾಕೃಷ್ಣ
ನೋಡೋಣ.
ರಾಧಾಕೃಷ್ಣ ಅವರು.
ಇವರು ರಾಧಾಕೃಷ್ಣ.
ರಾಧಾಕೃಷ್ಣನ್ ಫೋಟೋನೇ ಬರೀ ಫೋಟೋಸ್.
ಮುನ್ನೂರು ರೂಪಾಯಿ ಐತಿ ಇವಳು ಮಗುಗೆ ಮುನ್ನೂರು ರೂಪಾಯಿ ಫೋಟೋ ತಂದು ಹಾಕ್ದೆ ನನ್ನ ಮನೆ ಸುತ್ತ ಯಾಕೆ ಹಾಕೊಳ್ಳೋಣ ಅಂತ.
ಯಾರಿದೆ?
ಇವರು ನೇಮ್ನೇ ಬರ್ದಿಲ್ಲ, ನೇಮ್ನೇ ಬರ್ದಿಲ್ಲ.
ಬರೀ ಫೋಟೋನೇ ಕೊಟ್ಟವ್ರೆ, ಮನೆ ಸುತ್ತಲೂ ಲತಕನ ಅಂತ ಹಾಕಿವ್ರೆ.
ಮೋಸ್ಟ್ಲಿ ರಿಷಿ ನಿಮ್ ಸ್ಕೂಲ್ ಅವರ ಇವರು.
ನೋಡಿದ್ನಿ ನಾನು
ಮ್ಯಾಮ್ಗಳು ತಂದಿದ್ರು ಇವ್ರು, ಮ್ಯಾಮ್ಗಳು ತಂದಿದ್ರು.
ಹ್ಮ್ ಅಮ್ಮ, ದೇವಂಕಲ್.
ದೇವಂಕಲ್, ಹಾ ಹಾ ಹಾ, ಅವ್ರ ಇರ್ಬೇಕು, ಸ್ಕೂಲ್ ಅವ್ರು ಇರ್ಬೇಕು.
ಅವ್ರಿಗೆ ಎಷ್ಟು ಮೆಮೊರಿ ಐತೆ.
ಅದೇ ಅವರೇ ಇರ್ಬೇಕು. ಅವ್ರ ಹೆಸರೇನು ಬರೆಯೋದು ಅನ್ಕೊ, ಅವ್ರು ಬರೆಯಲ್ಲ.
ಅಮ್ಮ, ಹಸು.
ಕೊಡ್ತಾರದು
ಹಾ, ಫಸ್ಟೇ ಹೇಳಿದೆ ಹಸು ಅಂತ.
ಸೂಪರ್.
ಸೂಪರ್ ಆಗೈತೆ ಗಣೇಶ್ ಇದು.
ಹೆಂಗ್ ಹೇಳೋಣ, ಚೆನ್ನಾಯ್ತಲ್ಲ?
ಹಾ.
ಏನು
ಇದು ಹಸು. ಹ್ಮ್ ಇಡಮನೆ.
ಸಾಂಬ್ರಾಣಿ
ನೆಕ್ಸ್ಟ್ ಬಂದು ಇದು ಆಂಜನೇಯ,
ಸೂಪರ್ ಐತೆ.
ಅಮ್ಮ, ಇದು.
ನಾಟ್ಯ ಸರಸ್ವತಿ ಕನ್ನಡ ಕಲಾ ಸಂಘ. ಇದನ್ನು ಬಂದು ನಮ್ಮ ರಿಲೇಷನ್ ಅವ್ರದ್ದು,
ಇವ್ರದ್ದು ಮುಜಾಯಿ ಪಳ್ಳಿದ
ಅಮ್ಮ, ಇದು ಯಾರೋ ಹೆಸರೇ
ಉದಯಪಳ್ಳಿ
ಅಂಜನಪ್ಪನ ಮಗ ತಂದಿರೋದು.
ಬರ್ದಿಲ್ಲ.
ಆ ನಮ್ಮ ರಿಲೇಷನ್ ಅವ್ರದ್ದು.
ಹೆಸರೇ ಬರ್ದಿಲ್ಲ ಇವರು.
ರಿಷಿ ಅದೇನೋ ಬಿಚ್ಕೊಡ ಹೋಗ್ಲಿ ಬಿಡಿ, ಹೆಸರು ಬರ್ದಿಲ್ಲ
ಅವರು ಕೃಷ್ಣ.
ಅವರು.
ರಾಧಾಕೃಷ್ಣ.
ನಾವು
ರಾಧೆ ಅಲ್ಲ.
ಅವ್ರದ್ದು ನಾಟಕ ಮಂಡಳಿ ಐತಲ್ವಾ, ಹಂಗಾಗಿ ಅದ್ರದ್ದೇನೆ. ಹ್ಮ್ ಅಲ್ಲಿಡಮ್ಮ. ನೆಕ್ಸ್ಟ್ ಬಂದು ಇದನ್ನು ಬೆಸ್ಟ್ ವಿಶಸ್ ಅಂತ ಐತೆ, ನೇಮ್ ಹಾಕ್ಸಿಲ್ಲ ಯಾರೋ ಗೊತ್ತಿಲ್ಲ. ಅದ್ ನಿಧಾನಕ್ಕೆ ನೆನ್ಪು ಮಾಡ್ಕೋಬೇಕು ಯಾರೋ ಅಂತ.
ಕಮೆಂಟ್ ಮಾಡಿ ಫ್ರೆಂಡ್ಸ್ ಅಂತ.
ಯಾರು ಗಿಫ್ಟ್ ಕೊಟ್ಟಿರೋರು ಏನೋ ವಿಡಿಯೋ ನೋಡ್ತಿದ್ರೆ ಕಮೆಂಟ್ ಮಾಡಿ.
ಗಣೇಶ.
ಗಣೇಶ.
ಗಣೇಶ ಒಂದು ಇರ್ಲಿಲ್ಲ.
ಗಣೇಶ.
ಸೈಡಿ ಬರೀ.
ಅವು ಗಮ್ಮು ಕಚ್ಕೊಡ್ತಾವೆ, ತೆಗಿಯಕ್ಕಾಯ್ತಲ್ಲ.
ದೊಡ್ಡ ಯಾರ್ದು?
ಫೋಟೋ ವಿಡಿಯೋ ಮಾಡ್ತಾ ಇದೀಯಾ?
ಗಣಪತಿ. ಹ್ಮ್ ಇಡಿಯಮ್ಮ. ಇದು ಬಂದು ನಮ್ಮ ಆನಂದಣ್ಣವರು ಬ್ರದರು ಕೊಟ್ಟಿರೋದು.
ಹ್ಮ್
What is this? ದೊಡ್ಡದಾಗಿ.
ಇದ್ರಲ್ಲಿ ಏನೈತೆ ಅಂತ ಗೊತ್ತಿಲ್ಲ,
ಸೀರೆ.
ಹ್ಮ್
ಸೀರೆ ಇಲ್ಲ, ಗಿಫ್ಟ್ ಐಟಮ್ ಇರುತ್ತೆ ಏನಾದ್ರು.
ಅವ್ನ್ ನಿಧಾನ ವರ್ಷ ಕೈಯಾಡ್ಸಿ ಕ್ಯೂರಿಟಿ ಆದ್ರೆ ಮುಂದಕ್ಕೆ.
ಬೆಳ್ಳಿ.
ಆ ಲೈಟ್ ಆಫ್ ಮಾಡ್ಬೇಕಾಗಿತ್ತು.
ಓ, ಏನ್ ಎಲ್ಲ ಲೈಟ್ ಹಾಕೊಂಡಿಲ್ಲ.
ಅಯ್ಯೋ, ಹೋಮದ ಕುಂಡ ಹತ್ಕೊಂಡೈತೆ ಇವಾಗೆ.
ಅದೇ ಹೇಳಿದ್ ನಾನು, ಏನ್ ಸುಮ್ಮನೆ
ಅದು ಗಂಧದ ಕಡ್ಡಿ ಹಾಕಿದ್ನಲ್ಲ ಅದಕ್ಕೆ. ಶಶಿ ಅದೊಂಚೂರು ಇದ್ ಮಾಡು.
ಅದೆಲ್ಲ ಕಣಕ ಗಂಡ ಕಡೆ ಹೋಗಿ ಹತ್ತಿರೋದು.
ಇದು ಸಾಂಬ್ರಾಣಿನಾ?
ಹಾ, ಮನೆ ಹಾಕಿರೋದು.
ಅದೇ ದೀಪ ಹಚ್ಬೇಕಷ್ಟೇ.
ಲೇ ಅಕ್ಕಯ್ಯ, ಆ ಲೈಟ್ ಆಫ್ ಮಾಡೆ.
ಅಮ್ಮ, ಏನು
ಕಿಟಕಿ ಓಪನ್ ಮಾಡವ.
ಅಮ್ಮ ಇವತ್ತು?
ಕಿಟಕಿಗಳು ಓಪನ್ ಮಾಡು.
ಇರು ಶಶಿ, ಮುಟ್ಬೇಡ ಒಂದ್ ನಿಮಿಷ, ಓಪನ್ ಮಾಡೋಣ ಬಿಡಿಸಿ
ಅಮ್ಮ, ವಾವ್, ಗಣೇಶ ಎಲ್ಲ ಗ-
ವಾವ್, ತುಂಬಾ ಚೆನ್ನಾಗಿರೋಂತ
ಗಡಿಯಾರ ಸೂಪರ್ ಐತಿ ಇದಂತೂ.
ಯಾರು?
ಮನೆ ಹೆಂಗ್ ತೋರ್ಸಕ?
ಆನಂದಣ್ಣ.
ಅಮ್ಮ, ಕೊಡಿನಿ.
ಈ ಕಡೆ ಕುತ್ಕೊಬರ.
ಇವರು ಕುಕ್ಕರ್ ಮುಚ್ಚಳ ತಗೊಂಬರ.
ಏನ
ಸಕ್ಕತ್ತಾಗೈತೆ.
ಚೆನ್ನಾಗಿತ್ತ?
ಚೆನ್ನಾಯ್ತು.
ಫುಲ್ಲು ಗ್ಲಾಸ್ ಗಡಿಯಾರ.
ಹ್ಮ್ ಹಂಗೆ ಇರ್ಲಿ, ಹಂಗೆ ಇರ್ಲಿ, ಹಂಗೆ ಪ್ಯಾಕ್ ಮಾಡಿ ಬಿಡ.
ಹ್ಮ್ ಇಟ್ಕೊಂಬ.
ಕೊಡು ಮಗು.
ನೆಕ್ಸ್ಟ್ ಬಂದು ಇದು ಬಂದು
ಚೆನ್ನಾಗೈತೆ.
ಕ್ಯಾಪ್ ಹಾಕೊಡ ಅಂತ ನಿಂಗೆ ಹಾಕೊಂಡ್ ಬರೋದು.
ವೆಂಕಟೇಶ್ ಅಂತ ಅಂದ್ಬಿಟ್ಟು. ವೆಂಕಟೇಶ್ ಅಂತ ಯಾರು ಕೊಟ್ಟಿರೋದು ಗೊತ್ತಿಲ್ಲ.
ವೆಂಕಟೇಶ್ ಯಾವ ಊರು ಇಲ್ಲ ಗೊತ್ತೇನು
ವೆಂಕಟೇಶ್
ವೆಂಕಟೇಶ್ವರ.
ಬರ್ದಿಲ್ವಾ?
ಊರು ಏನು ಬರ್ದಿಲ್ಲ ಅವರು.
ವೆಂಕಟೇಶ್ವರ ಅಂದ್ರೆ
ನಿಧಾನಕ್ಕೆ ಮೆಣಸು. ವೆಂಕಟೇಶ್ ಅಂಕಲ್ ಅವರ? ಅಲ್ಲ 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 ಅವರಲ್ಲ.
ಯಾವ ಅಲ್ಲ.
ಅಮ್ಮ, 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 ಕೃಷ್ಣ.
ಇವ್ರು ಮನೆ ಸುತ್ತ ಅವನೇನ ಜಾಸ್ತಿ ಅಂತ ಕೊಟ್ಟಾರ.
ಬರ್ರಿ ರಾಧಾಕೃಷ್ಣನೇ ಕೊಟ್ಟವ್ರು.
ರಿಷಿ, ಡೋರ್ ತೆಗಿ ಮಗ್ನೆ.
ಲಕ್ಷ್ಮಿ.
ಲಕ್ಷ್ಮಿ ಕೊಟ್ಬಿಟ್ಟವ್ರೆ ಇವರು.
ಲಕ್ಷ್ಮಿ ಫೋಟೋ ಅದ್ ಯಾವ್ದೋ ಇವ್ರು ಅರ್ಧ ಹೇಳ್ದಂಗೆ ಹೇಳ್ತಿಲ್ಲ ಆಂಟಿ, ಬರೀ ಅವನ್ನೇ ಫೋಟೋ ಕೊಟ್ಟಿದ್ದೀರ.
ಅವನ್ಯಾರು ಹಂಗೆ ಅಂತಾನೆ, ಅವಳ ಮಗ್ಳು ಮುನ್ನೂರ
ಇದು ಲಕ್ಷ್ಮಿದು ಚೆನ್ನಾಗೈತಮ್ಮ
ಅಮ್ಮ,
ಹಾಕ್ತೀನಿ ನನ್ ಮಕ್ಳು.
ನೋಡು.
ರಾಧಮ್ಮ ಇದು.
ಚೆನ್ನಾಗೈತೆ.
ಈ ಮನೆ ತುಂಬಾ
ಇದು ಬಂದು
ಅಮ್ಮ,
ಫೋಟೋನೆಲ್ಲ ಕಳ್ಳ ಅಂತಾಳೆ ಅವಳು.
ಇದು ಬಂದು ಭವ್ಯ ಬಿ ಎನ್ ಯಶಸ್ವಿನಿ ದೇವ್.
ದೊಡ್ಡದಿತ್ತ.
ಇದು ಬಂದು ನಮ್ ರಿಷಿಯವ್ರ ಸ್ಕೂಲು ಅವ್ರ ಗ್ರೂಪ್ ಟೀಚರ್ಸ್ ಗ್ರೂಪ್ ಬಂದಿತ್ತಲ್ಲ, ಅವ್ರ ಕಡೆಯಿಂದ ಬಂದಿರೋಂಥದ್ದು.
ಪ್ರೀತು, ಗ್ಲಾಸ್ ತೆಗಿ ಮಗ್ನೆ. ಆ ಗ್ಲಾಸ್ ಕೊಡ್ತೀನಿ ಕೊಡು.
ಆ ಕಿಟಕಿ
ದೊಡ್ಡದು.
ತಡಿ.
ಕಿಟಕಿ ಓಪನ್ ಮಾಡ.
ಲೈಟ್ ಆಫ್ ಮಾಡೋ ಹಂಗೇನೆ.
ರಿಷಿ, ನಿಮ್ ಸ್ಕೂಲ್ ಮ್ಯಾಮ್ ಅವ್ರು ಕೊಟ್ಟಿರೋದು ಇದು.
ಹ್ಮ್ ದೊಡ್ಡದು.
ಎಷ್ಟು ದೊಡ್ಡ ಫೋಟೋ ನೋಡು.
ಚೆನ್ನಾಗೈತೆ.
ಒಂದೊಂದ್ಸತಿ ಚಂದ, ಒಂದೊಂದ್ಸತಿ ಹಿಡ್ದಿದ್ದೆ ಅಟ.
ಅಮ್ಮ ಏನ
ರಾಧಾಕೃಷ್ಣ.
ಅವನ್ನ ತೀಟೆ ಮಾಡಿದ್ರೆ ಸುಮ್ನೆ ಇರ್ತಾನೆ.
ಇದು ಬಂದು
ನಾನು ಒಂದ್ಸತಿ ಕೂತ್ಕೊಳ್ಳೋದಿಲ್ಲ,
ರಾಧಾಕೃಷ್ಣ.
ಇದು ಹೇಳ್ಬೇಕಮ್ಮ.
ಕೂತ್ಕೊಳಪ್ಪ.
ಹ್ಮ್, ಕೂತ್ಕೊಳ್ಳಿ.
ರಾಧಾಕೃಷ್ಣ ಅವ್ರದ್ದು ಬ್ಯೂಟಿಫುಲ್ ಆಗಿರುವಂತ ಫೋಟೋ.
ನಾನು ಎಲ್ಲ ರಾಧಾಕೃಷ್ಣ ಲಾಸ್ಟ್
ವಿಂಡೋಗಳು ಓಪನ್ ಮಾಡ್ರಪ್ಪ, ಹೊಗೆ ತುಂಬ.
ಈ ಬರ ಈ ಬರ.
ಅಲ್ಲಿ ಇರೋದು ಇಲ್ಲ ರಾಧಾಕೃಷ್ಣ.
ಇರು ರಿಷಿ, ಕೈ ತೆಗಿ ಕೈ ತೆಗಿ ಕೈ ತೆಗಿ ಕೈ ತೆಗಿ.
ಬೇಡ ಸುಮ್ನೆ.
ಆಮೇಲೆ
ಇದು ಬಂದು ಎಸ್ ಎಂ ವೆಂಕಟಪ್ಪ ಅಂದ್ರಳ್ಳಿ ಎಸ್ ಎಂ.
ಅವರೇ ಎಸ್ ಎಂ.
ಆ ಲೈಟ್ ಆಫ್ ಮಾಡು ಹಂಗೇನೆ.
ಇದು ಬಂದು ನಮ್ಮ ಮಂಡಿ ಸ್ನೇಹಿತರದು.
ಆ ಲೈಟ್ ಕನ್ನಡಿದು.
ಡೋರ್ ತೆಗಿರಮ್ಮ ಫಸ್ಟ್. ಆಂಟಿ, ಡೋರ್ ತೆಗಿ ಆಂಟಿ ಫಸ್ಟ್.
ಎಲ್ಲೋ
ಡೋರ್ ಅದು ಆಫ್ ಮಾಡು ಹಂಗೆ ಲೈಟ್.
ಅದು ಎಲ್ಲಿ ಗೊತ್ತಿಲ್ಲ.
ಅಲ್ಲಿ
ಅದು ಒಂದು
ಅದೆಲ್ಲಿ ಯಾಕ ಆಫ್ ಮಾಡೋದು?
ಹಾ.
ಕೊಡಮ್ಮ, ಕೊಡಮ್ಮ.
ಇರು ಚೀನು, ಒಂದ್ ನಿಮಿಷ.
ಒಂದೊಂದರ ಒಂದೊಂದು ಆಫ್ ಮಾಡ್ಕೊಂಡು.
ಹ್ಮ್ ಈಗ ಸರೋಯ್ತು, ಗಾಳಿ ಬಂತು.
ಲೈಟ್ಗಳು ಹಾಕೊಂಡು ಡೋರ್ಗಳು ತೆಗೀರಿ.
ಗಣೇಶ. ಇವನು ಅಲ್ಲೇ ಕಿತ್ಬಿಟ್ಟ.
ಬರೀ ದೇವ್ರ ಫೋಟೋನೇ ಕೊಟ್ಟವ್ರು ಜಾಸ್ತಿ.
ಪೂರ್ತಿ ಹಾಕೊಂಡಲ್ಲ.
ಬೇಡ ಬಿಡು, ಇರ್ಲಿ.
ಇದು ರಾಧಾಕೃಷ್ಣ.
ಏ ಲೈಟ್ ಲೈಟ್ಗಳು ಆಫ್ ಮಾಡ್ಬೇಡ ಬಿಡು, ವಿಡಿಯೋ ಮಾಡ್ತೈತೆ ಬಿಡು, ಏನು ಮಾಡ್ಬೇಡ.
ಅದಲ್ಲ ಕಣಕ್ಕ, ಇದು ಇದು ಬೀಳ್ತೈತೆ.
ಕನ್ನಡಿದು.
ಮಿರರ್ ಲೈಟ್
ಮಿರರ್ ಲೈಟ್ ಅಲ್ಲಲ್ಲ ಕಣಲ್ಲ ಇಲ್ಲಿ. ಇದು ಬಂದು ಗಣಪತಿ ಫೋಟೋ ದೊಡ್ಡದು.
ಉಲ್ಟಾ ಕೊರೇನ ನೋಡು.
ಇಷ್ಟೆಲ್ಲ ಎಲ್ಲಿಡೋದು ಇವೆಲ್ಲ ಗಣೇಶನ ಫೋಟೋ ಇವೆಲ್ಲ?
ಹಾ ಬಿಡು.
ಎಲ್ಲ ಮನೆ ತುಂಬಾ ನಾಟಕ.
ಬರೀ ದೇವ್ರ ಫೋಟೋನೇ ಬಂದವೆ. ಹಾ,
ಡೈರೆಕ್ಟ್ ಐತಿಲ್ಲ ಅದು.
ಹ್ಮ್ ಮೂರ್ ಮನೆ ಅವೆ, ಮೂರ್ ಮನೆಗೂ ಹಾಕು.
ನೆಕ್ಸ್ಟ್ ಬಂದು ಇದು ನಮ್ಮ ಕಸ್ಟಮರು ಟೆಂಟ್ ಹೌಸ್ ಕುಮಾರಣ್ಣ ಅಂತೇಳಿ ಅವ್ರದ್ದು ಟೆಂಟ್ ಹೌಸ್ ಕೊಟ್ಟಿರೋದು.
ಹ್ಮ್ ಮೂರ್ ಮನೆಗೆ ಎರಡ್ ಮನೆಗೆ ಯಾಕೆ ಕೊಡ್ತಾರೆ?
ನವೀನ ಏನ್ ಕೊಟ್ಟಾರ ನೋಡ್ಬೇಕು ನೋಡ್ಬೇಕು ಅಂತಿದ್ದ.
ಬಾಡಿಗೆಗೆ ಇರೋದು ಯಾರು? ಅಮರ್ ಮನೆ ಅವ್ರಿಗೆ ಆಂಟಿ ಬಂದಿದ್ರಲ್ಲ ರೂಮ್ಗಳಿಗೆಲ್ಲ.
ಪಟಾಕಿ ಚೀಟಿ ಒಯ್ಯ ಬಂದಿರ್ಲಿಲ್ವಾ?
ರೂಮ್ಗಳು ಇವೆಲ್ಲ ವಾಲ್ಗಳು ಅವೆ ಬೇಕಾ ಡೆಕೋರೇಷನ್ ಎಷ್ಟು ಬೇಕಷ್ಟು ಮಾಡ್ಕೊ.
ಅವ್ರ ಮುಯ್ಯಾರ್ ಕೊಡಿ.
ಲೋಟ ಗಾಜು ಆತರ ಪಿಂಗಾಣಿ ಐಟಮ್ ಕೊಟ್ರೆ ಯೂಸ್ ಆಯ್ತು.
ಸಾಕು ಎತ್ಬೇಕು ಅನ್ಕೊಂಡು.
ಇದು ಏನು ಅಂತ ಗೊತ್ತಿಲ್ಲ.
ಋಷಿ ಇನ್ನಿಲ್ಲ ನಮ್ಮ ತಿವಿದು ಬಿಟ್ಟೋಣ.
ಅವನು ಕೂದ ಕೂದ್ಬಿಡ್ತಾಳೆ.
ಕೈ ತೆಗಿ, ಕೈ ತೆಗಿ, ಕೈ ತೆಗಿ, ಕೈ ತೆಗಿ.
ಅವನು ಒಂದ್ಸರಿ ಕೂರಪ್ಪ.
ಅಮ್ಮ, ಬೆಳ್ಳಿದು.
ಏ, ಸೂಪರ್ ಐತೆ.
ವಾವ್,
ಏನದು?
ಕುಬೇರ, ಕುಬೇರ,
ಬೇರೆ ಬೇರೆ.
ಕುಬೇರ.
ಕುಬೇರಪ್ಪ.
ಆ ಒಳ್ಳೇದಾಯ್ತು ಬಿಡು.
ತುಂಬಾ ಚೆನ್ನಾಗಿದೆ.
ಕೊಡ್ಸ್ಬೇಕು ಅಂತ ಸಿಗ್ಲಿಲ್ಲ ಬೆಳ್ಳಿದು, ಕೊಡ್ಸ್ಬೇಕು ಅಂತ ಸಿಗ್ಲಿಲ್ಲ ಇದೆ ದೊಡ್ಡದಾಗ.
ಹ್ಮ್, ಚೆನ್ನಾಗಿದೆ.
ನಾವು ಅವಳು ಬೆಳ್ಳಿ ತತ್ತೀನಿ ಅಂದು ಎಲ್ಲೂ ಸಿಗ್ಲೇ ಇಲ್ಲ.
ಚೆನ್ನಾಗಿದೆ. ಅಲ್ಲಿಡಮ್ಮ.
ಎಲ್ಲೂ ಕುಬೇರನ್ ಮಾಡಲ್ಲ ಅಂತ ಬೆಳ್ಳಿದ್ನ.
ಇದೇನಿರ್ಬೋದು?
ಈ ಗಿಫ್ಟ್ ಕೂಡ ಅವರೇ ಕೊಟ್ಟಿರೋದು.
ಹೌದಾ? ಮಾಡ್ತಾರಲ್ಲ.
ಆ ಗಿಫ್ಟ್ ಕೊಟ್ಟಿರೋರೇ ಡಬಲ್ ಗಿಫ್ಟ್ ಕೊಟ್ಟಿರೋದು.
ಮಾಡಲ್ಲ ಅಂತ ಕೇಳಿ, ನಾವ್ ಬೆಂಗಳೂರಲ್ಲೂ ಕೇಳ್ದೋ, ಯಶವಂತಪುರದಲ್ಲೂ ಮಾಡಲ್ಲ ಅಂತ.
ಇದ್ರಲ್ಲಿ ಏನೈತೆ ಅಂತ ನೋಡೋಣ.
ಫೋಟೋ ಮತ್ತೆ
ಅದು ಅವರೇ ಕೊಟ್ಟಿರೋದು, ಈ ಗಿಫ್ಟ್ ಅವರೇ ಕೊಟ್ಟಿರೋದು.
ಯಾರ?
ಎರಡು ಗಿಫ್ಟ್ ಕೊಟ್ಟವ್ರೆ ಒಬ್ರೇ.
ನಿನ್ಗೊಂದು ಅವನ್ಗೊಂದು.
ಇದ್ರಲ್ಲಿ ಏನೈತೆ ನೋಡೋಣ. ಇದ್ರಲ್ಲಿ ಯಾವ್ದಾದ್ರು ಒಂದು.
ಅದ್ರಲ್ಲಿ ಕುಬೇರ ಐತೆ, ಇದ್ರಲ್ಲಿ ಲಕ್ಷ್ಮಿ.
ಹಾ, ಕೈ ತೆಗಿ ಕೈ ತೆಗಿ.
ಏ ಕೈ ತೆಗಿಯಪ್ಪ.
ತೆಗಿಯೋ, ಓಪನ್ ಮಾಡ್ತೀನಿ.
ಕೈ ಕಣ.
ವಾವ್, ಅವರೆಲ್ಲ ಎರಡು ತುಂಬಾ ಒಳ್ಳೆ ಗಿಫ್ಟೇ ಕೊಟ್ಟವ್ರೆ.
ವಾವ್.
ಹಸು.
ಹಸು ಕರು ಕೃಷ್ಣ ಇರೋ ಅಂತ ತುಂಬಾ ಚೆನ್ನಾಗಿದೆ.
ಇದು ಉಡುಪಿಲಿ ಎಷ್ಟು ಗೊತ್ತಾ? ನಾನೂರು ಐನೂರು ಹೇಳಿದ್ರು.
ಪರ ಇಲ್ಲಮ್ಮ.
ಹ್ಮ್, ಚೆನ್ನಾಗಿತ್ತು.
ಮಡ್ಕ ಜಾಸ್ತಿ.
ವಿಡಿಯೋ ಗೊತ್ತಾಯ್ತಪ್ಪ?
ಹ್ಮ್.
ಹಾ
ಅಲ್ಲಕ್ಕ,
ಆ.
ಹಾ.
ಆ ಇದ್ರ ಮೇಲೆ ಮಡಗ ಮಡ್ಕ.
ರಿಷಿ ರಿಷಿ ಕೈ. ಇದು ಬಂದು ಎಸ್ ಎಂ ಅಣ್ಣ ಈರುಳ್ಳಿ.
ಇಲ್ಲ, ಅನ್ನ ಬಿದ್ದಿತ್ತು, ಅನ್ನ ಇರ್ಲಿಲ್ಲ.
ಆಂಟಿ, ಎಸ್ ಎಂ ಈರುಳ್ಳಿ.
ರಾಧಾಕೃಷ್ಣ.
ಅವ್ರ ಮನೇಲಿ ಇರೋರ್ಗೆ ಅನ್ನ ಬೇಕಲ್ಲ.
ಪೇಂಟಿಂಗ್ ಮಾಡಿರೋದು ಅನ್ಸುತ್ತೆ ಇದು.
ಅದಕ್ಕೆ ಬಾ ಮೇಲ್ಗಡೆಗೆ.
ಪೇಂಟಿಂಗ್.